ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀನ? ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಬಂದು ಗುರು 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 RCB ಥೂ RCB ಅಂತಲೇ ಬಾಯಿಗೆ ಬರುತ್ತೆ. RCB action ನೋಡಿ ತಲೆ ಕೆಟ್ಟೋಗ್ಬಿಟ್ಟೈತೆ, ಏನೂ ಮಾಡೋಂಗಿಲ್ಲ. ಇವತ್ತು ಬೆಂಗಳೂರು ಬುಲ್ಸ್ ಮತ್ತು u Mumba match ಇದೆ, ಗೊತ್ತಿರ್ಬೋದು ಎಲ್ಲರೂ ಕೂಡ. ಬೆಂಗಳೂರು ಬುಲ್ಸ್ ಒಂಥರ RCB ಥರನೇ ಎಡವಟ್ಟು ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. RCB ಬಗ್ಗೆ ಏನನ್ಸುತ್ತೆ ಆಕ್ಷನ್ ಬಗ್ಗೆ ಅಂತ ಯಾರು IPL ಅಭಿಮಾನಿಗಳು ವೀಡಿಯೋ ನೋಡ್ತಿತ್ತು ಅಂತ ಅಂದರೆ RCB auction ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕನ್ಸಲ್ ಕಮೆಂಟ್ ಮಾಡಿ. ಇವತ್ತಿನ ಮ್ಯಾಚ್ ಬಂದು ಬೆಂಗಳೂರು ಬುಲ್ಸ್ ಮತ್ತು u Mumba ಮ್ಯಾಚ್ಗೆ ಓಪನ್ ಚಾಲೆಂಜ್ ಬಂದಿದೆ ಅಂತ ಹೇಳಬೇಕು. ಏನು ಚಾಲೆಂಜ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, 2025 ನಮ್ಮ RCB ತಂಡ ಆಕ್ಷನಲ್ಲಿ ತುಂಬಾ ಎಡವಟ್ಟು ಮಾಡ್ತಿದೆ ಅಂತ ಹೇಳಬೇಕು. ಅದ್ರ ಬಗ್ಗೆ ಏನೂ ಮಾಡೋಂಗಿಲ್ಲ. ನಮ್ಮ ಬೆಂಗಳೂರು ಬುಲ್ಸರು ಇವತ್ತು ಎಡವಟ್ಟು ಮಾಡಬಾರ್ದು ಗುರು. ಯಾಕಂತ ಅಂದರೆ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ ಮಾಡು ಇಲ್ಲವೇ ಮಳೆ ಆಗುತ್ತೆ u Mumba ವಿರುದ್ಧ ಅಂತ ಹೇಳ್ಬೇಕು. ಯಾಕಂದರೆ ಗೆಲ್ಲಲೇಬೇಕು, PKL 11 ಉಳಿಬೇಕು, ಇನ್ನು ಜೀವಂತವಾಗಿ ಇರಬೇಕು ಅನ್ನತಕ್ಕಂತಾರೆ. ಇವತ್ತಿನ ಪಂದ್ಯ ಗೆಲ್ಲಲೇಬೇಕು, ಇಲ್ಲದ್ರೆ ತುಂಬಾ ಕಷ್ಟ ಆಗುತ್ತೆ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ಗೆ u Mumba challenge ಬಂದಿದೆ ಅಂತ ಹೇಳ್ಬೇಕು. ಯಾಕಂದರೆ ಕಳೆದ ಮ್ಯಾಚ್ ಅವ್ರ ವಿರುದ್ಧ ಸೋತಿದೆ ಅಂತ ಹೇಳ್ಬೇಕು. ಇವತ್ತು ಕೂಡ ಗೆದ್ದೇ ಗೆದ್ದೇ ಗೆಲ್ತೀವಿ ಬೆಂಗಳೂರು ಬುಲ್ಸ್ ವಿರುದ್ಧ ಅಂತ ನಾಯಕ ಹೇಳಿದ್ದಾರೆ ಅಂತ ಹೇಳಬೇಕು. ಅಂದರೆ ಬೆಂಗಳೂರು ಬುಲ್ಸ್ ವಿರುದ್ಧ ಗೆದ್ದೇ ಗೆಲ್ತೀವಿ, ಇವತ್ತಿನ ಪಂದ್ಯ ಗೆದ್ದಿನ ಪಾಯಿಂಟ್ಸ್ ಟೇಬಲ್ ಮೇಲೆ ಹೋಗಿ ಹೋಗ್ತೀವಿ. ಬೆಂಗಳೂರು ಬುಲ್ಸ್ ಅವರು ಅಷ್ಟೊಂದು ಚೆನ್ನಾಗಿ ಒಳ್ಳೆ ಫಾರ್ಮ್ಗೆ ಬಂದಿಲ್ಲ, ಎಲ್ಲ ಆಟಗಾರರು ಕೂಡ ಅಷ್ಟೊಂದು ಚೆನ್ನಾಗಿ ಫಾರ್ಮಲ್ಲಿ ಇಲ್ಲ ಅಂತ ಅವರು ಕೂಡ ಹೇಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ಅದು ನಿಜನೇ ವಿಚಾರ. ಬೆಂಗಳೂರು ಬುಲ್ಸ್ ಯಾವುದೇ ಒಬ್ಬ ಆಟಗಾರರು ಅಷ್ಟೊಂದು ಹೇಳ್ಕೊಳ್ಳೋಂಥ ಫಾರ್ಮಲ್ಲಿ ಇಲ್ಲ ಆದರೂ ಕೂಡ ಹೇಳಂಗಿಲ್ಲ, ಯಾವಾಗ ಬೇಕಾದ್ರೂ ಫಾರ್ಮಿಗೆ ಬರ್ಬೋದು, ಆದರೆ ಬೇಗ ಬರಲಿ ಅಂತ ಬಯಸೋಣ. ಆದರೆ ಇವತ್ತಿನ ಮ್ಯಾಚ್ ಬೆಂಗಳೂರು ಬುಲ್ಸ್ ಮತ್ತು ಯು ಮುಂಬೈದ್ರಲ್ಲಿ ಯಾವ ತಂಡ ಗೆಲ್ಲುತ್ತೆ ಅಂತ ನಿಮ್ಗೆ ಅನಿಸುತ್ತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಯಾರ್ಯಾರು ಕಮೆಂಟ್ ಮಾಡ್ತಾರೆ ಬೆಂಗಳೂರು ಬುಲ್ಸ್ ಗೆಲ್ಲುತ್ತೆ ಅಥವಾ u Mumba ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಯಾರೇ ಗೆದ್ದರೂ ನಾವು ಗೆಲ್ಲಬೇಕು ಗುರಿ, ಇಲ್ಲ ಅಂತಾರೆ ಮನೆಗೆ ಹೋಗೋದು ಗ್ಯಾರಂಟಿ ಅಂತ ಹೇಳ್ತೀನಿ. ಏನಂದರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. See you soon.